ನಾಗಮಂಗಲ ತಾಲೂಕಿನ ವ್ಯಾಪ್ತಿಯ ಐನೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಕಂಪನಿಯ ದಂಧೆಗಳು ಎಗ್ಗಿಲ್ಲದಂತೆ ನಡೀತಾ ಇದ್ದು, ಮಹಿಳೆಯರು ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತು ನೊಂದಿದ್ದಾರೆ. ಹಣ ವಸೂಲಿಗೆ ಬರುವಂತಹ ಮೈಕ್ರೋ ಫೈನಾನ್ಸ್ ಕಂಪನಿಯ ಯುವಕರು ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಣ ಕಟ್ಟುವಂತೆ ಬೆದರಿಕೆ ಹಾಕುವ ಪ್ರಕರಣಗಳು ನಿರಂತರವಾಗಿ ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಈ ಸಂಬಂಧ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಮೌನ ವಹಿಸಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಕನ್ನಡ ಮಾತಾಡ್ತೀನಿ, ನೀನ್ ಕನ್ನಡ ಮಾತಾಡು.
ಅಣ್ಣ, నువ్వు ಫೋನ್
ಬಂದ್ಬಿಟ್ಟು
ಮಾತಾಡೋದು ಹೆಂಗಸ್ರುಗಳ ಹತ್ರ ಮಾತಾಡೋದ್ ಕಲಿ.
ಯಾರ್ದು ಸಂಘ ಇದು? ಸಂಘ ಯಾರ್ದು? ಹೆಂಗಸ್ರು ಸಂಘ ತಾನೇ ಇದು? ಮತ್ತ್ ನೀನ್ ಮಾತಾಡಕ್ಕೆ?
ಗಂಡಸರು ಕೊಡ್ದಾಗ ನೀನ್ ಕೊಡ್ತೀಯಲ್ಲ?
ಏನ?
ಗಂಡಸರು ನಾಮಿನಿ ಕೊಡ್ದಾಗ ಕೊಡ್ತೀಯ ನೀನು? ಇಲ್ಲ ನೀನು. ಗಂಡಸರು
ಮಾತ್ರ ಹಿಂದೂ ಮುಸ್ಲಿಂ ಗಲಾಟೆ ಇಲ್ಲ, ಕೊಡಕ್ ಮಾತ್ರ ಹಿಂದೂ ಮುಸ್ಲಿಂ ಗಲಾಟೆ ಇಲ್ಲ.
ಕೆಲವು ದಿನಗಳ ಹಿಂದೆ ಮಳವಳ್ಳಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ನೊಂದ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಂತ ಹಿನ್ನೆಲೆ ಜಿಲ್ಲಾಧಿಕಾರಿ ಡಿ ಕುಮಾರ ಅವರು ಹಣ ಕೊಟ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಗ್ರಾಮೀಣ ಪ್ರದೇಶದ ಜನರ ಮೇಲೆ ಒತ್ತಡ ಹಾಕದಂತೆ ಆದೇಶವನ್ನು ಹೊರಡಿಸಿದ್ರು. ಆದರೂ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಎಗ್ಗಿಲ್ಲದಂತೆ ನಡೀತಾ ಇದೆ.
ಗ್ರಾಮೀಣ ಕೂಟದವರು ಮುತ್ತುಟ್ಟವ್ರು ಬಂದಿದ್ರು. ಅವರು ಸಂಘ ಇವಾಗ ನಮ್ಗೆ ಟೈಮ್ ಬೇಕು ಸರ್, ಇವಾಗ ಕಟ್ಟಕ್ಕಾಗೋದಿಲ್ಲ ಅಂತ ಅಂದ. ಬಂಡೆಲೆಲ್ಲ ನೀರು ತುಂಬಿಕೊಂಡೈತೆ ಸೈಜು ನಮಗೆ ಬಂಡೆ ಕೆಲಸ ಮಾಡಿದ್ರೆ ನಮ್ಗೆ ದುಡ್ಡು, ಇಲ್ಲಾಂದ್ರೆ ಇಲ್ಲ. ಅದೇ ಗೊತ್ತಿಲ್ಲ ಕಣಮ್ಮ, ನೀವು ಹೆಂಗಸ್ರುಗಳು ತಗೊಂಡಿರೋ, ನಾವು ಗಂಡಸರೆಲ್ಲ ನಾವು ಕೊಟ್ಟಿ ನಮ್ಗೆ ಕೊಟ್ಟಿರೋದು, ಹೆಂಗಸ್ರುಗಳು ನಿಮ್ಗೆ ಕೇಳ್ತೀವಿ ನಮ್ಗೆ ಕಟ್ಟಿ ಅಂತ ಅಂದ್ರು. ಸರ್, ಗಂಡಸ್ರುಗಳು ನಾಮಿನಿ ಕೊಡ್ದಂಗೆ ಇವ್ರು ಹೆಂಗೆ ಸಂಘ ಕೊಟ್ಟರು? ಅವ್ರು ನಾಮಿನಿ ಕೊಟ್ಟ ಮೇಲೆ ತಾನೇ ನಮ್ಗೆ ಸಂಘ ಕೊಡೋದು. ಅದು ಬ ಅದು ಆಯಿತು. ಆಮೇಲೆ ಇವರು ರತ್ನಮ್ಮರು ಅಂತ, ಸರ್ ನಮ್ಗೆ ಇಲ್ಲ ಇವಾಗ ದುಡ್ಡು ಅಂತ ಅಂದ್ರೆ, ಅಮ್ಮ ಅವಾಗ ಚೆನ್ನಾಗಿತ್ತ ನಿಮಗೆ ನಗಾಡ್ಕೊಂಡು ಬಂದು ನಮ್ಮ ನಮ್ಮ ಹತ್ರ ಸಂಘ ದುಡ್ಡು ತಗೊಳಕ್ಕೆ ನಾವು ಕೊಟ್ಟಿರೋದು ಕಟ್ಬಿಟ್ಟು ಆ ಆ ಕಡೆ ಹೋಗ ಮತ್ತೆ ಹೆಂಗಸ್ರುಗಳು ಮನೆಗೆ ಹೋಗಕ್ಕೆ ಬಿಡ್ತಾ ಇಲ್ಲ ಅವರು. ಆಮೇಲೆ ಸ ಇಲ್ಲ ಸರ್ ನಮ್ಮ ಹತ್ರ ಇಲ್ಲ, ಹೋಗಿ ಸಾಯ್ಬೇಕಾ, ಹೋಗಿ ನ್ಯಾಣ ಹಾಕೊಂಡು ಸಾಯೋಗಮ್ಮ, ಸಾಯಿ ಮಣ್ಣ ಆಯ್ತದ ಸಂಘ.
ತಾಲೂಕಿನ ಕೆಆರ್ಪೇಟೆ ರಸ್ತೆಯ ಬಸವೇಶ್ವರ ನಗರದ ಸುಮಾರು ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಫೈನಾನ್ಸ್ಗಳಲ್ಲಿ ಸಾಲವನ್ನು ಪಡೆದು ಸಾಕಷ್ಟು ಕಿರುಕುಳಕ್ಕೆ ಒಳಗಾಗಿದ್ದಾರೆ. ಫೈನಾನ್ಸ್ ಯುವಕರು ಸಾಲ ಕಟ್ಟುವಂತೆ ಬಸವೇಶ್ವರ ನಗರ ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಣ ಕಟ್ಟುವಂತೆ ಬೆದರಿಕೆ ಹಾಕಿರುವಂತಹ ಘಟನೆ ನಡೆದಿದ್ದು, ಗ್ರಾಮದ ಮಹಿಳೆಯರು ಮತ್ತು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಂತಹ ಘಟನೆ ನಡೆದಿದೆ.
ನೀನ್ ಹೆಂಗಂದೆ? ನೀನ್ ಹೇಳ್ತೆ, ನಿನ್ ಮಾನವತೆ ಇದ್ರೆ, ನಿನ್ ಮಾನವತೆ ಇದ್ರೆ ಗ್ಯಾಸ್ ತಗೊಳ್ಳಿ, ಬರೋವರ ಕಟ್ಟಮ್ಮ ನೀವೇ, ಬರೋವರ ಕಟ್ಟಿ ಅಂತ ನಿನ್ ಮಾನವತೆ ಇದ್ರೆ ಹೇಳ್ಬೋದಾಯ್ತು ನೀನು. ಪಾಪ ಅವ್ರಿಗೆ ಊಟಕ್ಕೆ ದುಡ್ಡಿಲ್ಲ, ಗ್ಯಾಸ್ ದುಡ್ಡಿಲ್ಲ ಅಂದ್ರೆ ಕಟ್ಕೊ ಕಟ್ಟಂತೀಯಲ್ಲ.
ಕಾಲು ಬ್ಯಾಂಡೇಜ್ ಹಾಕೊಂಡವ್ರೆ, ಹೊಲಿಗೆ ಹಾಕವ್ರೆ ಅಂತ ಕೇಳಲ್ಲ ಸರ್, ಕಟ್ಟಿ ಅಂತಾರೆ ಸರ್. ಏನಾದ್ರು ಮಾಡ್ಕೊಡ್ರಮ್ಮ ಕಟ್ಟಿ ಅಂತ ಹೇಳ್ತಾರೆ ಸರ್. ಗ್ಯಾಸ್ ತುಂಬಿಸಕ್ಕೂ ದುಡ್ಡಿಲ್ಲದೆ ಆ ದುಡ್ಡು ತೆಗೆದು ಕಟ್ಟಿದ್ದೀನಿ ಸರ್ ನಾನು. ಕಟ್ಲೇಬೇಕು ಅಂತಾರೆ ಸರ್, ಕಟ್ಟಿಸ್ಕೊಬಿಟ್ರು ಸರ್ ನಮ್ಮ ಹತ್ರ.
ಸರಿ, ಇಲ್ಲಿ ಗಂಟ ಲೋನ್ ತಗೊಂಡ್ಮೇಲೆ ನೀವು ಕರೆಕ್ಟಾಗಿ ಕಾಸು ಕಟ್ಟಿಲ್ವಾ?
ಒಂದ್ ವಾರನೂ ಮಿಸ್ ಮಾಡದೆ ಕಟ್ಟಿದ್ದೀವಿ. ಇವಾಗ ಪ್ರಾಬ್ಲಮ್ ಅಂತ ಅಷ್ಟೇ ನಾವು ಟೈಮ್ ಕೊಡಿ ಅಂತ ಕೇಳ್ತೀವಿ. ಇಲ್ಲ ಆಗಲ್ಲ ಕಟ್ಟಿ ಅಂತಾರೆ. ವಾ- ಹೆಂಗ್ ಸಂಘ ತಗೊಂಡ್ರೆ ಹೆಂಗ್ ಕಟ್ರಮ್ಮ ಅಂತಾರೆ ಸರ್. ಏನಾದ್ರು ಮಾಡ್ಕೊಳ್ಳಿ ಸಂಘ ಕಟ್ಟಿ ಅಂತಾರೆ ಸರ್.
ಎಲ್ಲ ನೀರ್ ತುಂಬ್ಕೊಂಡ್ಬಿಟ್ಟೈತೆ ನಮ್ಗೆ. ಅಲ್ಲಿ ಕೂಲಿ ಮಾಡಿದ್ರೆ ನಮ್ಗೆ ಅಮೌಂಟ್ ಕೊಡೋದು. ಇವಾಗ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾವ್ ಹೆಂಗ್ ಸರ್ ಸಂಘ ಕಟ್ಟೋದು?
ನಮ್ಗ ಆ ಕೆಲ್ಸ ಬಿಟ್ರೆ ಯಾವ ಕೆಲ್ಸ ಗೊತ್ತಿಲ್ಲ.
ಅವ್ರು ಏನಂತ ನೀನು ಹೋಗಿ ಸಾಯಿ ಅಂತ ಅಂದಿಲ್ವಾ?
ಹಾ, ಇವಾಗ ದುಡ್ಡಿಲ್ಲ, ನಾವ್ ನ್ಯಾಣ ಹಾಕಬೇಕಂದ್ರೆ ಹೋಗಿ ಸಾಯಿರಮ್ಮ ಅಂತ ಕೇಳ್ತಾನೆ ಸರ್.
ಹೇಳೋದು.
ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಎಗ್ಗಿಲ್ಲದೆ ನಡೀತಾ ಇರುವಂತಹ ಈ ಒಂದು ಮೈಕ್ರೋ ಫೈನಾನ್ಸ್ ದಂಧೆಯನ್ನ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಮಟ್ಟ ಹಾಕುತ್ತಾ ಕಾದು ನೋಡಬೇಕಿದೆ.
ಅದಾಗುತ್ತೆ ಅಂದ್ಬಿಟ್ಟು ಯಾತೋ ಸಾಲ ಮಾಡ್ಬಿಟ್ಟು ಆ ಸಾಲದಲ್ಲಿ ಮನೆ ಹತ್ರ ಬಂದಿದ್ದಕ್ಕೆ ಸೂಳೆಕೆರೆಗೆ ಹೋಗಿ ಬೀಳಕ್ ಹೋಗಿತ್ತು. ನಿಜವಾಗ್ಲೂ ಎರಡು ಕೇಳಿ ಎರಡು ವಾರ ಕಟ್ಸಿದೀವಿ. ಎಲ್ಲ ಹೆಂಗಸರು ಬೈದಿ ಕಟ್ತಾವ, ಅವ್ ಕೈಯಿಂದ ಕಟ್ಟವ್ರ ಸಹ ಎಲ್ಲ.
ಇವತ್ತಿಗೆ ಮೂರನೇ ಕಂತು ಕಟ್ಬೇಕು ಅವರು.
ಕಟ್ಲೇಬೇಕು.
ನಾನು ಗ್ಯಾಸಿನ ದುಡ್ಡಿಲ್ಲ ಅಂತಂದವರು ಅದಾದ್ಮೇಲೆ ಅವರು ಟೈಮ್ ಕೇಳ್ತಾವ್ರೆ, ಇವಾಗ ಕಟ್ಟವ್ರೆ, ಅವರೇ ಕಟ್ಟವ್ರೆ, ನೀವ್ ಯಾಕೆ ಇಷ್ಟೊಂದು?